ಅಲ್ಲಿ ಕೊಲೆ ಆಗಿದೆ ಅಂತನ್ನೋದು ಕೂಡ ಒಂದು ರೀತಿಯ ಸರ್ವ ವಿದಿತವಾದಂತಹ ಸಂಗತಿ. ಪದ್ಮಲತಾ ಪ್ರಕರಣ, ಆಕೆಯ ತಂದೆ ದೇವಾನಂದು CPM ಪಾರ್ಟಿಯ ಲೋಕಲ್ ಪಂಚಾಯತ್ ಎಲೆಕ್ಷನ್ನಿಗೆ ಪಕ್ಷ ಹೇಳದ ಕಾರಣಕ್ಕಾಗಿ ಕಂಟೆಸ್ಟ್ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ, ಅವ್ರು ಹಿಂದೆ ತಗೊಂಡಿಲ್ಲ ಅನ್ನೋ ಕಾರಣಕ್ಕಾಗಿ ಪದ್ಮಲತಾ ಕಿಡ್ನ್ಯಾಪ್ ಆಗ್ತಾಳೆ. ಯಾವುದೇ ಕಾರಣಕ್ಕಾಗಿ SIT ಮಾಹಿತಿಗಳನ್ನು ಹೊರಗೆ ಕೊಟ್ಟಿಲ್ಲ ಅಂತಂದರೆ ನಾವು ಅದನ್ನು ಕಾಯಬೇಕು.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನೊಳ್ಳಿ. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಹೋರಾಟ ದಿನೇ ದಿನ ಏನು ತೀವ್ರಗೊಳ್ತಾ ಇರುವಂಥದ್ದು. ಕೊಂದವರು ಯಾರು ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಈಗ ವಿವಿಧ ಮಹಿಳಾ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ಜನವಾದಿ ಮಹಿಳಾ ಸಂಘಟನೆಯ ಪ್ರಮುಖರು ಮತ್ತು ಕೆ.ಎಸ್. ವಿಮಲಾ ಅವರು ನಮ್ಮ ಜೊತೆ ಇರುವಂಥದ್ದು. ಈ ಹೋರಾಟ, ಧರ್ಮಸ್ಥಳ ಹೋರಾಟದಲ್ಲಿ ಮುಂಚಿಂದಲೂ ಕೂಡ ಹೋರಾಟದಲ್ಲಿ ಪಾಲ್ಗೊಳ್ತಾ ಬಂದಿರುವಂಥವ್ರು. ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ಈಗ ಕೊಂದವರು ಯಾರು ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ತಾವು ಹೋರಾಟವನ್ನು ಈಗ ತೀವ್ರಗೊಳಿಸಿರುವಂಥದ್ದು ಯಾಕೆ?
ನಮಸ್ಕಾರ. ನೋಡಿ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ 70ರ ದಶಕದಿಂದ ಇದು ನಡೀತಾ ಇರುವಂತಹ ಹೋರಾಟ ಮತ್ತು ಜನವಾದಿ ಮಹಿಳಾ ಸಂಘಟನೆ ಪ್ರಾರಂಭಿಕ ಹಂತದಿಂದನೂ ಕೂಡ ಮುಂಚೂಣಿಯಲ್ಲಿ ಇದ್ದಂತಹ ಸಂಘಟನೆ. ಮತ್ತು ನಮ್ಮ ಜೊತೆಗೆ ಕೇವಲ ಒಂಟಿಯಾಗಿ ನಾವು ಮಾಡದೇನೆ ಜಂಟಿಯಾಗಿ ಈ ಥರ ಸಮಾನ ಮನಸ್ಕರು ಎಲ್ಲರನ್ನೂ ಕೂಡ ನಾವು ಒಳಗೊಂಡ್ಕೊಂಡು ಈ ಹೋರಾಟವನ್ನು ಮಾಡ್ತಾ ಬಂದಂಥದ್ದು. ಸೊ ಇವತ್ತು ಅಸಹಜ ಸಾವುಗಳು ಅಂತ ಹಣೆಪಟ್ಟಿ ಕಟ್ಟಿರುವಂತಹ ಹಲವು ಸಾವುಗಳು ಸಂಭವಿಸಿದಾವೆ. ಪ್ರಕರಣಗಳು ಕೆಲವು ದೂರು ದಾಖಲಾಗಿದ್ದಾವೆ, ಆದರೆ ಪತ್ತೆಯಾಗದ ಪ್ರಕರಣ ಅಂತ ಪಕ್ಕಕ್ಕೆ ತಳ್ಳಲ್ಪಟ್ಟಿದ್ದಾವೆ. ಸೊ ಅಲ್ಲಿ ಕೊಲೆ ಆಗಿದೆ ಅಂತನ್ನೋದು ಕೂಡ ಒಂದು ರೀತಿಯ ಸರ್ವ ವಿದಿತವಾದಂತಹ ಸಂಗತಿ. ಹಾಗಾಗಿ ನಾವೀಗ ಕೇಳ್ತಾ ಇದ್ದೀವಿ, ಸಾವು ಸಂಭವಿಸಿದೆ ಅಥವಾ ಕೊಲೆ ಆಗಿದೆ, ಕೊಂದವರು ಯಾರು? ಸೊ ಕೊಂದಿದ್ದನ್ನು ಯಾರು ಅನ್ನೋದನ್ನು ಹೇಳಬೇಕಲ್ಲ, ಅದು ಸರ್ಕಾರದ ಜವಾಬ್ದಾರಿ, ಅಧಿಕಾರದ ಜವಾಬ್ದಾರಿ, ಸಮಾಜದ ಜವಾಬ್ದಾರಿ. ಹಾಗಾಗಿ ನಾವು ಕೇಳ್ತಾ ಇದ್ದೀವಿ, ಯಾಕಿಲ್ಲ ಇದು ಅಂತಂದರೆ, ನಾವು ವೇದವಲ್ಲಿ ಪ್ರಕರಣದಿಂದ ಸೌಜನ್ಯ ಪ್ರಕರಣದವರೆಗೆ ಅಂತ ಅದರ ಮಧ್ಯದಲ್ಲಿ ಇನ್ನೆಷ್ಟು ಸಾವುಗಳು ಸಂಭವಿಸಿದಾವೋ ಲೆಕ್ಕಕ್ಕಿಲ್ಲ. ಆದರೆ ಈ ನಾಲ್ಕು, ವೇದವಲ್ಲಿ, ಪದ್ಮಲತಾ ಮತ್ತು ಆನೆಮಾವುತನ ನಾರಾಯಣ ಮತ್ತು ಯಮುನಾ, then Soujanya, ಈ ನಾಲ್ಕು ಇದೆಯಲ್ಲ, ಇಲ್ಲಿ ನಾಲ್ಕು ಕೂಡ ಹೆಣ್ಣು ಮಕ್ಕಳ ಒಂದು ಪ್ರಶ್ನೆ ಇದೆಯಲ್ಲ, ಇಲ್ಲಿ ಹಿಂಸೆಯ ನೆಲೆ ಹೆಣ್ಣು. ಪ್ರತಿಯೊಂದು ಕೂಡ ಪ್ರಕರಣಗಳವು ಬೇರೆ ಬೇರೆ ಸ್ವರೂಪದ ಪ್ರಕರಣಗಳು. ಯಾರೂ ಕೂಡ ತಮ್ಮ ಕಾಮದಾಹ ತೀರಿಸ್ಕೊಳ್ಳೋದಕ್ಕಾಗಿ ಇವ್ರ ಮೇಲೆ ನಡೆಸಿದ್ದಲ್ಲ ದಾಳಿ ಮತ್ತು ಅತ್ಯಾಚಾರ ಅಥವಾ ಕೊಲೆ, ಸಾವು ಯಾವುದು ಕೂಡ ತಮ್ಮ ಕಾಮದಾಹವನ್ನು ತೀರಿಸ್ಕೊಳ್ಳೋದಕ್ಕೆ ಮಾಡಿದ್ದಲ್ಲ ಇದು. ಅಲ್ಲಿ ಒಂದು ಪವರ್ ಪಾಲಿಟಿಕ್ಸ್ ಇದೆ, ಭೂಮಿಗಾಗಿ ನಡೆದಿದೆ ಅಲ್ಲಿ ಕೊಲೆ, ಅಧಿಕಾರಕ್ಕಾಗಿ. ಫಾರ್ ಎಕ್ಸಾಂಪಲ್ ಪದ್ಮಲತಾ ಪ್ರಕರಣ, ಆಕೆಯ ತಂದೆ ದೇವಾನಂದು CPM ಪಾರ್ಟಿಯ ಲೋಕಲ್ ಪಂಚಾಯತ್ ಎಲೆಕ್ಷನ್ನಿಗೆ ಪಕ್ಷ ಹೇಳದ ಕಾರಣಕ್ಕಾಗಿ ಕಂಟೆಸ್ಟ್ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ, ಅವ್ರು ಹಿಂದೆ ತಗೊಂಡಿಲ್ಲ ಅನ್ನೋ ಕಾರಣಕ್ಕಾಗಿ ಪದ್ಮಲತಾ ಕಿಡ್ನ್ಯಾಪ್ ಆಗ್ತಾಳೆ ಮತ್ತು ಶವವಾಗಿ ಕೊಳೆತ ಸ್ಥಿತಿನಲ್ಲಿ ಸಿಗ್ತಾಳೆ ಅಲ್ವಾ. ವೇದವಲ್ಲಿ ಪ್ರಕರಣ, ಆಕೆ ಪ್ರಿನ್ಸಿಪಾಲ್ ಆಗಬೇಕಾದಂಥದ್ದು ಅಂದರೆ ಅಧಿಕಾರದ ಪ್ರಶ್ನೆ ಅಲ್ಲಿ ಅವಳಿಗೆ ಅದನ್ನು ನಿರಾಕರಿಸಲ್ಪಟ್ಟಾಗ ಅದಕ್ಕಾಗಿ ನಿಲ್ಲುತ್ತಾಳೆ, ಆಕೆ ಸಾಯಿಸಲ್ಪಡ್ತಾಳೆ. ಆನೆ ಮಾವುತನ ಆ ಪ್ರಕರಣವೂ ಕೂಡ ಭೂಮಿಯ ಪ್ರಶ್ನೆ. Then ಸೌಜನ್ಯ ಪ್ರಕರಣ ಸಮ್ ಮಿಸ್ಟೇಕನ್ ಐಡೆಂಟಿಟಿ ಅಂತ ಅನ್ನೋದನ್ನ ಹೇಳ್ತಾ ಇದ್ರು. ಅದನ್ನು ಬಗೆದು ಸತ್ಯವನ್ನ ಹೊರಗೆ ತೆಗಿಬೇಕು. ಹಾಗಾಗಿ ಇಲ್ಲಿ ಹಿಂಸೆಯ ನೆಲೆ, ದೌರ್ಜನ್ಯದ ನೆಲೆ ಹೆಣ್ಣೆ ಆಗಿರುವ ಸಂದರ್ಭದಲ್ಲಿ ಈ ಪ್ರಕರಣ ಮತ್ತೆ ಮತ್ತೆ ಎದ್ದು ಬಂದಾಗೆಲ್ಲ, ಸ್ಪೆಷಲಿ ಈ ಬಾರಿ ಇದು ಎದ್ದು ಬಂದಾಗ ಅದಕ್ಕೆ ಹಲವು ಬಣ್ಣಗಳನ್ನು, ಸ್ವರೂಪಗಳನ್ನು ಕೊಡಲಿಕ್ಕೆ ಶುರು ಮಾಡಿದರು. ನಾವು ಯಾರೂ ಕೂಡ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಮಾತಾಡಲ್ಲ. ನಾವು ಯಾರು ಅಣ್ಣಪ್ಪ ಸ್ವಾಮಿಯನ್ನಾಗಲಿ ಮಂಜುನಾಥರನ್ನಾಗಲಿ ನಾವು ಹೀಗಳೆದು ಕೀಳಾಗಿ ನಾವು ಮಾತಾಡಲ್ಲ. ಜನರ ನಂಬಿಕೆಯ ಪ್ರಶ್ನೆಯನ್ನು ನಾವು ಗೌರವಿಸ್ತೀವಿ. ನಾವು ಧರ್ಮದ ವಿರುದ್ಧ ಮಾತಾಡಲ್ಲ, ದೇವರ ವಿರುದ್ಧ ಮಾತಾಡಲ್ಲ. ಆದರೆ ನಾವು ಸತ್ಯವನ್ನು ಹೊರಗೆಳಿರಿ ಅಂತ ಹೇಳಿದಾಗ ಅದನ್ನು ಧರ್ಮಕ್ಕೆ ತಳಕು ಹಾಕಿದ್ರು, ಧರ್ಮಕ್ಷೇತ್ರಕ್ಕೆ ಅಪಚಾರ ಮಾಡ್ತಾ ಇದ್ದೀವಿ ಅಂತ ತಳಕು ಹಾಕಿದ್ರು, ದೇವರಿಗೆ ನಾವು ಅಪಚಾರ ಮಾಡ್ತಾ ಇದ್ದೀವಿ ಅಂತ ತಳಕು ಹಾಕಿದ್ರು. ನಾವಿಲ್ಲಿ ಹೇಳೋದಕ್ಕೆ ಬಯಸ್ತೀವಿ, ನಮ್ಮ ಪ್ರಶ್ನೆ ಯಾರು ಅಲ್ಲಿ ಇಂತಹದನ್ನು ಮಾಡಿದರೋ ಸತ್ಯವನ್ನ ಹೊರಗೆಳಿರಿ, ಕೊಂದವ್ರು ಯಾರು?
ಈಗ SIT ತನಿಖೆ ಆಗ್ತಾ ಇದೆ, ಇದರಲ್ಲಿ ನಿಮಗೆ ಕೊಂದವರು ಯಾರು ಅನ್ನುವಂತಹ ಪ್ರಶ್ನೆಗೆ ಉತ್ತರ ಸಿಗೋದಿಲ್ವಾ ನಿಮ್ಮ ಪ್ರಕಾರ?
ಅಲ್ಲ, ನಾವು ಸಿಗಬೇಕು ಅಂತ ಕಾಯ್ತಾ ಇದ್ದೀವಿ. ಆ ಸಿಗಬೇಕು ಅನ್ನೋ ಕಾರಣಕ್ಕಾಗಿನೇ ಒಂದು ಸಾಮಾಜಿಕ ಒತ್ತಡವನ್ನ ಅಥವಾ ಒತ್ತಾಸೆಯನ್ನ ಸರ್ಕಾರದ ಮುಂದೆ, SIT ಮುಂದೆ ಇಡೋದಕ್ಕೆ ನಾವು ನಿಜವಾಗ್ಲೂ SIT ಬಗ್ಗೆ ನಮಗೆ ಭರವಸೆ ಇದೆ. ಆದರೆ ಸರ್ಕಾರವನ್ನ, ಅಧಿಕಾರವನ್ನ ಏನು ಕೇಳ್ತಾ ಇದ್ದೀವಿ ಅಂದರೆ SITಯನ್ನು ನಿರ್ಬಂಧಿಸಬೇಡಿ. SITಯನ್ನು ನಿರ್ಬಂಧ ಮಾಡದೇನೆ ಅವರಿಗೆ ಕೊಡಬೇಕಾದಂತಹ ಅವಕಾಶವನ್ನು, ಯಾಕೆಂದರೆ ಟರ್ಮ್ಸ್ ಆಫ್ ರೆಫರೆನ್ಸಲ್ಲಿ 2005ರಿಂದ 2025 ಅಂತ ಇದೆಯಲ್ಲ, ಆ ಅವಧಿಯ ಪ್ರಕರಣಗಳನ್ನು, ದಾಖಲಾಗಿರುವ ಪ್ರಕರಣಗಳನ್ನು ತನಿಖೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ನಾವು ಸರ್ಕಾರವನ್ನು ಕೇಳ್ತೀವಿ. SIT ಬಗ್ಗೆ ನಮ್ಗೆ ಈಗಲೂ ನಂಬಿಕೆ ಉಳ್ಕೊಂಡಿದೆ.
ಈ ಕೊಂದವರು ಯಾರು ಅನ್ನೋ ಇದರಲ್ಲಿ ನೀವು ಹೋರಾಟ ಮಾಡ್ತಾ ಇರುವಂಥದ್ದು, ಹೋರಾಟ ಯಾವ ಸ್ವರೂಪದಿರುತ್ತೆ? ಈಗ ನೀವು ಆಗಲೇ ಒಂದು ಮಾತನ್ನು ಹೇಳಿದ್ರಿ, ಹೋರಾಟ ಈಗ ಇನ್ನು ತೀವ್ರಗೊಳ್ಳಬೇಕು, ಅಭಿಯಾನ ಶುರುವಾಗಬೇಕು ಅಂತ, ಯಾವ ರೀತಿ ಅಂತ?
ಕೊಂದವರು ಯಾರು ಅನ್ನೋದು ಇದೊಂದು ಅಭಿಯಾನ, ಇದು ಒಂದು ಸಂಘಟನೆ ಅಲ್ಲ, ವೇದಿಕೆ ಅಲ್ಲ. ಈ ಅಭಿಯಾನ ಇವತ್ತು ಪ್ರಾರಂಭ ಆಗಿದೆ ಅಂತ ಅಂದ್ಕೊಳ್ಳಿ. ಯಾವುದು ಈ ಹಂತದ್ದು, ಅಂದಿನಿಂದ ನಡ್ಕೊಂಡು ಬಂದಿರುವಂತಹ ನಿರಂತರವಾದ ಹೋರಾಟ ಮುಂದುವರಿಯುತ್ತೆ. ಮತ್ತು ನಾವು ಹಳ್ಳಿ ಹಳ್ಳಿಗಳಲ್ಲಿ, ಬೀದಿ ಬೀದಿಗಳಲ್ಲಿ, ಪಟ್ಟಣ ಪಟ್ಟಣಗಳಲ್ಲಿ ಜನಗಳ ಜೊತೆ ಇದ್ರ ಬಗ್ಗೆ ಮಾತಾಡ್ತೀವಿ. ಹಿಂಸೆಯ ನೆಲೆ ಹೆಣ್ಣಾಗಿರುವ ಕಾರಣಕ್ಕಾಗಿ ಕೊಂದವರು ಯಾರು ಅಂತ ಅನ್ನೋದನ್ನ ದಯವಿಟ್ಟು ಹೊರಗಡೆ ಕೇಳೋದಕ್ಕೆ ನೀವು ಕೂಡ ಕೇಳಬೇಕು, ಇದು ನಮ್ಮ ಕರ್ತವ್ಯ.
ಅಂದ್ರೆ ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಈ ಕೊಂದವರು ಯಾರು ಅನ್ನುವಂಥ ಅಭಿಯಾನವನ್ನ ಅಲ್ಲಿ ನೀವು ತೆಗೆದುಕೊಂಡು ಮುಟ್ಟಿಸೋದು ಅಂತ ಪ್ರಯತ್ನನ ಇದು, ಅಥವಾ ಆ ರೀತಿ ಒಂದು
ಹೌದು, ಇಲ್ಲ ಖಂಡಿತ. ಅಂದ್ರೆ ನೋಡಿ, ಇದು ನೆಟ್ವರ್ಕ್, ತುಂಬಾ ಸಂಘಟನೆಗಳಿದ್ದಾವೆ, ತುಂಬಾ ವ್ಯಕ್ತಿಗಳಿದ್ದಾರೆ, ಕಾಳಜಿ ಉಳ್ಳಂತಹ ವ್ಯಕ್ತಿಗಳಿದ್ದಾರೆ. ಅವರುಗಳ ಮೂಲಕ ಇದು ನೆಲಮಟ್ಟಕ್ಕೆ ಹೋಗ್ಬೇಕು ಅನ್ನೋದು ನಮ್ಮ ನಿರೀಕ್ಷೆ.
ಸೊ ಇವತ್ತಿಂದ ಹಳ್ಳಿ ಇಡೀ ರಾಜ್ಯಾದ್ಯಂತ ಇದರ ಅಭಿಯಾನ ಶುರುವಾಗುತ್ತೆ ಅಂತ
ಅಂದ್ರೆ ನಾನು ಆಗ್ಲೇ ಹೇಳಿದಾಗೆ ಇದು ಆಲ್ರೆಡಿ ನಿರಂತರವಾಗಿ ನಡೀತಾ ಇರುವಂತಹ ಚಳುವಳಿ.
ನೀವಾಗಿ ಶುರುವಾಗಿ.
ಇದು ಕೇವಲ ಒಂದು ಹೋರಾಟ, ಒಂದು ದಿವಸದ ಹೋರಾಟ ಅಲ್ಲ, ಇದು ನಿರಂತರವಾದ ಚಳುವಳಿಯಾಗಿರೋ ಕಾರಣಕ್ಕಾಗಿ ಇದು ನಿರಂತರವಾಗಿ ಹೀಗೆ ನಡೆಯುತ್ತೆ. ಅದು ಬೇರೆ ಬೇರೆ ಸ್ವರೂಪಗಳಲ್ಲಿ ನಡೆಯುತ್ತೆ.
ಮೇಡಮ್, ಈಗ ಬುರುಡೆ, ಚಿನ್ನಯ್ಯ ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು SIT ತನಿಖೆ ಆದ ಬಳಿಕ ಇಲ್ಲಿವರೆಗೆ ಏನಾಗಿದೆ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಅಧಿಕೃತವಾಗಿ ಎಲ್ಲೂ ಕೂಡ ಬಂದಿಲ್ಲ.
ಇದರ ಈ ಚರ್ಚೆಗಳು ಇವೆಲ್ಲ ನೋಡ್ತಾ ಇದ್ರೆ ಏನನ್ಸುತ್ತೆ ಮೇಡಮ್?
ಇಲ್ಲ, ನಾನು ಹೇಳಿದ್ನಲ್ಲ, SIT ಬಗ್ಗೆ ನನಗೆ ನಂಬಿಕೆ ಇದೆ, ನಮಗೆ ಭರವಸೆ ಇದೆ, ಅವರು ಅದನ್ನು ಉಳಿಸ್ಕೋಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕಾಗಿ SIT ಮಾಹಿತಿಗಳನ್ನು ಹೊರಗೆ ಕೊಟ್ಟಿಲ್ಲ ಅಂತಂದರೆ ನಾವು ಅದನ್ನು ಕಾಯಬೇಕು. ಬೇಕಾದ ಅದಕ್ಕೆ ಅಧಿಕಾರದ ಕಾರಣ ಇರ್ಬೋದು, ತಾಂತ್ರಿಕ ಕಾರಣ ಇರ್ಬೋದು, ತಾತ್ವಿಕ ಕಾರಣವೂ ಇರ್ಬೋದು. We have to wait for that.
Okay, ಅಂತಿಮ ಒಂದು ಪ್ರಶ್ನೆ ಮೇಡಮ್, ಈ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು, ಇದರ ಬಿಸಿಯನ್ನ, ಇದರ ಸ್ವರೂಪವನ್ನು ಯಾವ ರೀತಿ ಇರುತ್ತೆ?
Yes.
ಅಂದರೆ ನೀವು ಕೊಂದವರು ಯಾರು ಅನ್ನೋ ಅಡಿಯಲ್ಲಿ ಹೋರಾಟ ಅಂದರೆ ಎಲ್ಲ ಚರ್ಚೆಗಳು, ಪ್ರತಿಭಟನೆಗಳು, ಸಮಾವೇಶಗಳು ಯಾವ ರೀತಿ ಇರುತ್ತೆ ಅಂತ?
ಅಲ್ಲ, ಇದು ಹೇಗಿರುತ್ತೆ ಅಂದರೆ, ನಾವು ಕರಪತ್ರ ತಂದಿದ್ದೀವಿ. ಆ ಕರಪತ್ರವನ್ನು ತಳಹಂತಕ್ಕೆ ನಾವು ತಲುಪಿಸೋದಕ್ಕೆ ಹಲವು ದಾರಿಗಳಿದ್ದಾವೆ, ಅವುಗಳನ್ನು ಮಾಡ್ತೀವಿ. Then ಸಮಾವೇಶಗಳನ್ನು ಮಾಡ್ತೀವಿ, ವಿಚಾರ ಸಂಕಿರಣಗಳನ್ನ ಮಾಡ್ತೀವಿ, ಮಾಧ್ಯಮ ಗೋಷ್ಠಿಗಳನ್ನು ಮಾಡ್ತೀವಿ, ನಿಮ್ಮಂತಹ ಮಾಧ್ಯಮಗಳ ಮೂಲಕ ಮಾತಾಡ್ತೀವಿ. ಸೊ ಹೀಗೆ ಒಟ್ಟಿನಲ್ಲಿ ಅದು ಜನಕ್ಕೆ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ.
ರವಿವರ್ಮ ಕುಮಾರ್ ಅಂತವ್ರು ಬಂದಿದ್ರು, ಬೇರೆ ಬೇರೆ ಎಲ್ಲ ಕೂಡ ಬಂದಿದ್ರು, ಎಲ್ಲರೂ ಕೂಡ ಕೈ ಜೋಡಿಸ್ತಾ ಇರುವಂಥ.
ಖಂಡಿತ ಖಂಡಿತ. ರವಿವರ್ಮ ಕುಮಾರ್ ಅಂತಹ ಒಬ್ಬ senior most efficient eminent advocate ಇಲ್ಲಿ ಇದ್ರು ಅಂತಂದ್ರೆ ನಿಮ್ಗೆ ಅರ್ಥ ಆಗಬೇಕು ಈ ಅಭಿಯಾನ ಆಲ್ರೆಡಿ ಪ್ರಾರಂಭ ಆಗಿದೆ ಅಂತ.
Thank you madam.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.